ಬಿಟ್ಟಿ ಸಿಗ್ತತೆ ಬಿಟ್ಟಿ ಸಿಗ್ತತೆ ಅಂತ ಹೇಳಿ ಹೆಣ್ಮಕ್ಳು ಆಸೆ ಬಿದ್ದು ಇವತ್ತು ಗಂಡಸರಿಗೆ ಪ್ರಾಣ ಹೋಗ್ತಾ ಇದೆ. ಜೇಬಿ ಕತ್ತರಿ ಗಂಡಸರಿಗೆ ಆಗೋದು, ಹೆಂಗಸರಿಗೆ ಆಗೋದಿಲ್ಲ.
ಎಲೆಕ್ಷನ್ಗೋಸ್ಕರ ಎರಡು ರೂಪಾಯಿ ಒಂದು ರೂಪಾಯಿ ಕಮ್ಮಿ ಮಾಡಿದ್ರು. ಈಗ ಮತ್ತೀಗ ಎಲೆಕ್ಷನ್ ಮುಗೀತು, ಅವ್ರು ಮತ್ತೆ ಅದೇ ಜಾಸ್ತಿ ಮಾಡಿದಾರೆ ಅಷ್ಟೇ.
ಇದೆಲ್ಲ ಫ್ರೀ ಕೊಟ್ಟು ಗಂಡನ ರೊಕ್ಕ ತೆಗೆದು ಹೆಂಡತಿ ರೊಕ್ಕ ಹಾಕ್ದಂಗೆ ಆಗ್ತಿದ್ ಲೆಕ್ಕ.
ಜಾಸ್ತಿ ಮಾಡಿದ್ರೆ ಯಾರಿಗೂ ಓಟ್ ಹಾಕ್ಲೇಬಾರ್ದು, ಯಾವ ಸರ್ಕಾರಕ್ಕೂ ಕೈ ಹಾಕ್ಬಾರ್ದು ಅಂತ ಬೇಜಾರಾಗ್ಬಿಡ್ತದೆ.
ಏನು ಹೇಳೋದು ಮೇಡಮ್, ಎಲೆಕ್ಷನ್ ಮುಗಿನ ಮುಂಚೆ ಒಂದು ಮಾತಾಡ್ತಾರೆ, ಎಲೆಕ್ಷನ್ ಆಗಿದೊಂದು ಮಾತಾಡ್ತಾರೆ.
ಆದಷ್ಟು ಮಧ್ಯಮ ವರ್ಗದ ಜನರಿಗೆ ಮತ್ತು ಬಡವರಿಗೆ ಇವರಿಂದ ತೊಂದರೆ ಆಗ್ತಾ ಇದೆ ಸರ್ಕಾರದಿಂದ, Congress ಸರ್ಕಾರದಿಂದ.
ಲೋಕಸಭಾ ಚುನಾವಣೆ ಮುಗಿದ ಬೆನ್ನಲ್ಲೇ ರಾಜ್ಯ ಸರ್ಕಾರ ವಾಹನ ಸವಾರರಿಗೆ ಬಿಗ್ ಶಾಕ್ ಅನ್ನ ನೀಡಿದೆ. ಸೊ ಪೆಟ್ರೋಲ್ ದರ ಮತ್ತೆ ಡೀಸೆಲ್ ದರ ಹೆಚ್ಚಿಗೆ ಮಾಡಿದೆ. ಇದ್ರ ಬಗ್ಗೆ ಜನ ಏನ್ ಹೇಳ್ತಾರೆ ಅಂತ ಕೇಳ್ಕೊಂಬರೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ.
ಈಗ ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರ ಜಾಸ್ತಿ ಮಾಡಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗುತ್ತೆ ಡೀಸೆಲ್ಲು ಪೆಟ್ರೋಲ್ ಜಾಸ್ತಿ ಆದರೆ. ಪ್ರತಿಯೊಂದು ಗೂಡ್ಸು ಏನು ವೆಹಿಕಲ್ ಎಲ್ಲ ಗೂಡ್ಸು ಎಲ್ಲ ಅದರಲ್ಲೇ ತರಬೇಕಾಗುತ್ತೆ. ಸೊ ಈ ಸಾಮಾನ್ಯ ಜನಗಳಿಗೆ ಜಾಸ್ತಿ ಹೊಡೆತ ಬೀಳುತ್ತೆ. ಹಾಗಾಗಿ ರಾಜ್ಯ ಸರ್ಕಾರ ಎಲ್ಲರ ಹಿತದೃಷ್ಟಿಯಿಂದ ಕಡಿಮೆ ಮಾಡಿದರೆ ಒಳ್ಳೇದಂತೇಳಿ ತಿಳ್ಲಿಕ್ಕೆ ಬಯಸ್ತೀನಿ.
ಮೇಡಮ್ ನಮಸ್ತೆ. ಈಗ ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರ ಜಾಸ್ತಿ ಮಾಡಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಪೆಟ್ರೋಲ್ ಡೀಸೆಲ್ ಜಾಸ್ತಿ ಅಂತಂದರೆ ಇಮಿಡಿಯೇಟ್ಲಿ ಹಿಂಗೆ ಮಾಡಿದರೆ ನಮಗೂ ಸ್ಟ್ರೋಕ್ ಆದಂಗೆ ಆಗ್ತದೆ ಒಂಥರ. ಹೆಂಗೆ ಗೊತ್ತಾ ಮೈಂಡಿಗೆ ನೋಡಿರಿ, ಈಗ ಬೆಳಗ್ಗೆ ಹಾಕ್ಸ್ಕೊಂಡು ಹೋಗೋಣ ಅಂದವರು ಸಂಜೆಗೆ ಬಂದ್ವಿ, ಈಗ ತಕ್ಷಣ ಈಗ ಆರು ರೂಪಾಯಿ ಮೂರು ರೂಪಾಯಿ ಒಂದು ಲೀಟ್ರಿಗೆ ಜಾಸ್ತಿ ಆದರೆ ನಮಗೂ ಭಾಳ ಹಾನಿ ಆಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಎಲ್ಲ ಪ್ರಸ್ತಾಪ ಮಾಡಿ ಸ್ವಲ್ಪ ಅದ್ರದ್ದು ತಿಳಿಸ್ಬೇಕು ಅಂತ ನನ್ನ ಅಭಿಪ್ರಾಯ.
ಇದಕ್ಕೆಲ್ಲ ಕಾರಣ ಗ್ಯಾರಂಟಿ ಯೋಜನೆಗಳೇ ಅಂತೀರಾ?
ಗ್ಯಾರಂಟಿ ಯೋಜನೆಗಳೇ ಮುಖ್ಯ ಅಂತ ನಾನು ಹೇಳ್ತೀನಿ, ನನ್ನ ಅಭಿಪ್ರಾಯ. ಅದರಿಂದನೇ ಈ ಥರ ಎಲ್ಲ ಆಗ್ತಿದ್ದಾವೆ ಅಂತ. ಯಾಕೆಂದರೆ ಕೆಲವೊಂದೊಂದು ಏರ್ಸ್ಕೊಂತ ಹೋಗ್ತಿದ್ದಾರೆ, ಕೆಲವೊಂದೊಂದು ತಗೊತಾರೆ, ಕೆಲವೊಂದೊಂದು ಏನು ಇಲ್ದವ್ರಿಗೆ ಕೊಡ್ತಿದ್ದಾರೆ. ಈ ಥರ ಎಲ್ಲ ಯೋಜನೆಗಳು ನಮ್ಮ ಅಭಿಪ್ರಾಯದಂಗೆ ಸರಿ ಇಲ್ಲ ಅನಿಸುತ್ತೆ.
ಇವಾಗ ರಾಜ್ಯ ಸರ್ಕಾರ ಪೆಟ್ರೋಲು ಡೀಸೆಲ್ ದರ ಜಾಸ್ತಿ ಮಾಡಿದೆ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಮನಸ್ಸಿಗೆ ಬೇಜಾರಾಗ್ಬಿಡ್ತದೆ. ಯಾಕಂದರೆ ಮೊನ್ನಿನ ಬ ಸರ್ಕಾರ ಹೊಸದು ಬಂದೈತಿ, ಕಮ್ಮಿ ಮಾಡಿದರೆ ನಮಗಿನ್ನ ಖುಷಿ ಆಗೋದು. ಜಾಸ್ತಿ ಮಾಡಿದರೆ ಯಾರಿಗೂ ಓಟ್ ಹಾಕ್ಲೇಬಾರ್ದು, ಯಾವ ಸರ್ಕಾರಕ್ಕೂ ಕೈ ಹಾಕ್ಬಾರ್ದು ಅಂತ ಬೇಜಾರಾಗ್ಬಿಡ್ತದೆ.
ಸರ್ ಇದಕ್ಕೆಲ್ಲ ಕಾರಣ ಗ್ಯಾರಂಟಿ ಯೋಜನೆನೇ ಅಂತೀರಾ?
ಏ ಅಲ್ಲ ಅಲ್ಲ, ಅದು ಸುಳ್ಳು. ಗ್ಯಾರಂಟಿ ಯೋಜನೆ ನಾ ತಾತ್ಕಾಲಿಕ ಅವೆಲ್ಲ ಬ ಸುಮ್ಮನೆ ಸುಳ್ಳು ಭರವಸೆ ಓಟ್ ಹಾಕ್ಲಿ ಅಂತಂದು ಈ ಅದು ಬರೋ ಗ್ಯಾರಂಟಿಗೆ ಯಾರೂ ಮರಳಾಗಬಾರ್ದು. ನಮಗೆ ಅನ್ಸಿಕೆ ನಾವೇ ದುಡ್ಡು ತಿನ್ನೋದೇ ಕಷ್ಟ ಆಗೈತಿ. ಹಾಂ, ಈಗ ಅವ್ರು ಕೊಟ್ಟದ್ದು ಎಷ್ಟು ದಿವಸ ಇರ್ತೈತಿ? ಅದಕ್ಕೆ ನಾವೇ ದುಡ್ಡು ತಿನ್ನಬೇಕು. ಗ್ಯಾರಂಟಿ ಯಾವುದು ನಂಬಲೂಬಾರ್ದು. ನಮಗೆ ಗ್ಯಾರಂಟಿ ಮೇಲೆ ನಂಬಿಕೆ ಇಲ್ಲ. ನಮ್ಮದೇ ತಗೊಂಡು ನಮಗೆ ಕೊಡ್ತಾರೆ, ಅದೇ ಗ್ಯಾರಂಟಿನ ನಮ್ಮದೇ ತಗೊಂಡು ನಮಗೆ ಕೊಡ್ತಾರೆ. ಈಗ ನೂರ ಇಪ್ಪತ್ತು ರೂಪಾಯಿ ಬೀರಿತ್ತು, ಬ್ರ ಯಾವುದೋ ಒಂದು ವೈನ್ಸ್ ಕುಡಿಯೋದಿತ್ತು, ಈಗ ಅದೊಂದು ನೂರ ಅರವತ್ತಾಗೈತಿ. ನಲ್ವತ್ತು ರೂಪಾಯಿ ಜಾಸ್ತಿ ಮಾಡಿರೋದು ಬದ್ಲರಿಗೆ ಏನು ಗೊತ್ತಿರಲ್ಲ, ಈ ಕುಡುಕರು ಕುಡುಕರಿಗೆ ಅಷ್ಟೇ ಗೊತ್ತಿರ್ತೈತಿ ಯಾಕೆ ಜಾಸ್ತಿ ಆದ್ರು ಅಂತಂದು. ತಿಳಿದಂಥವ್ರಿಗೆ ಗೊತ್ತಿರ್ತೈತೆ ರೇಟ್ ಅದರಿಂದ ಜಾಸ್ತಿ ಮಾಡಿದ್ರು ಅಂತಂದು. ಈಗ ನೂರ ಇಪ್ಪತ್ತರದ್ದು ನಲ್ವತ್ತು ರೂಪಾಯಿ ಆದರೆ ಬೇರೆ ಅದ್ರ ಮೇಲೆ ಹಾಕಿಲ್ಲ, ಬರೀ ಇದ್ರ ಮೇಲೆ ಯಾಕೆ ಹಾಕಿದ್ ನಲ್ವತ್ತು ರೂಪಾಯಿ?
ನೂ ನಲ್ವತ್ತು ರೂಪಾಯಿ ಇದ್ರ ಮೇಲೆ ಹಾಕಿದರೆ ನೂರ ಅರವತ್ತು ರೂಪಾಯಿ ಆಯ್ತು. ಮತ್ತು ಸರ್ಕಾರಕ್ಕೆ ಬೇಕಾದಷ್ಟು ಬಂತು. ಬೇಕೆ ಬರೀ ಒಂದೇ ಬಾಟ್ಲಿಗೆ ಎಷ್ಟು ಲಕ್ಷಾಂತರ ಗಟ್ಟಲೆ ಜನ ಅದಾರೆ ಕುಡಿಯೋರು. ನಾ ಇದಕ್ಕೆ ಬೇಜಾರಾಗಿರೋದು.
ಇವಾಗ ರಾಜ್ಯ ಸರ್ಕಾರ ಪೆಟ್ರೋಲು ಡೀಸೆಲ್ ದರ ಜಾಸ್ತಿ ಮಾಡಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಪೆಟ್ರೋಲು ಅದು ರೇ ಡೀಸೆಲಿಂದು ರೇಟೆಲ್ಲ ಜಾಸ್ತಿ ಮಾಡಿರೋದ್ರಿಂದ ನಮಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ನಾವು ಡೈಲಿಗೆ ಡೈಲಿ ಯೂಸಿಗೆ ಹೋಗಲೇಬೇಕಾಗತ್ತೆ. ನಾವು ಟೂ ವೀಲರ್ಸ್ ಅದೆಲ್ಲ ಯೂಸ್ ಮಾಡಬೇಕು. ಸೊ ಅದರಿಂದ ನಮಗೆ ಪ್ರಾಬ್ಲಮ್ ತುಂಬ ಆಗ್ತಿದೆ. ಅದ್ರ ಬದಲು ಅವ್ರು ಬೇರೆದೇನಾದರೂ ಯೋಜನೆ ಮಾಡಿದರೆ ನಮಗೆ ಎಲ್ಪ್ ಆಗ್ತಿತ್ತು.
ಹಾಗಿದ್ರೆ ಇದೆಲ್ಲ ಗ್ಯಾರಂಟಿಗಳಿಂದನೇ ಕಾರಣನಾ?
ಹಾಂ, ಫ್ರೀ ಫ್ರೀ ಬಸ್ಸು ಅದೆಲ್ಲ ಮಾಡಿರೋದ್ರಿಂದನೇ ನಮಗೆಲ್ಲ ಪ್ರಾಬ್ಲಮ್ ಆಗ್ತಿರೋದು. ಕರೆಂಟ್ ಬಿಲ್ ಫ್ರೀ ಅಂತ ಹೇಳಿದರು, ಗೃಹಲಕ್ಷ್ಮಿ ಯೋಜನೆ ತಂದರು. ಇದೆಲ್ಲ ಮಾಡಿರೋದ್ರಿಂದ ಪೆಟ್ರೋಲಿಗೆಲ್ಲ ರೇಟ್ ಜಾಸ್ತಿ ಮಾಡಿ ಹಂಗಾಗಿ ಅಮೌಂಟ್ ಕಲೆಕ್ಟ್ ಮಾಡ್ತಿದ್ದಾರೆ ಈ ಥರ ಜನಗಳಿಂದ.
ಗ್ಯಾರಂಟಿನೇ ನೂರಕ್ಕೆ ನೂರು ಗ್ಯಾರಂಟಿನೇ ಕಾರಣ, ಬೇರೆ ಏನಿಲ್ಲ ಇದಕ್ಕೆ. ಇವತ್ತು ಏನು ಬಿಟ್ಟಿ ಭಾಗ್ಯ ಕೊಡ್ತಾ ಇದ್ದಾನೆ ಅದಕ್ಕೋಸ್ಕರನೇ ಇದು ಹೊಂದಿಸೋಕ್ಕೋಸ್ಕರ ಮಾಡ್ತಾ ಇರೋದು. ಪ್ರತಿ ಒಂದರಲ್ಲೂ ಮನೆ ಕಂದಾಯ ಜಾಸ್ತಿ ಮಾಡಿದರು, ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಜಾಸ್ತಿ ಮಾಡಿದರು, ನೀರಿನ ಟ್ಯಾಕ್ಸ್ ಜಾಸ್ತಿ ಮಾಡಿದರು. ಈ ಕಸ ಎತ್ಕೊಂಡು ಹೋಗ್ತಾರಲ್ಲ ಗಾಡಿಗೆ ಮುನ್ನೂರು ರೂಪಾಯಿ ಕೊಡ್ತೀವಿ, ಮುನ್ನೂರ ಅರವತ್ತು ರೂಪಾಯಿ ಕೊಡ್ತಿದ್ವಿ ನಾವು, ಈಗ ಒಂಬೈನೂರು ರೂಪಾಯಿ ಮಾಡಿದ್ದಾನೆ. ಪ್ರತಿ ಒಂದರಲ್ಲೂ ಜಾಸ್ತಿ ಮಾಡಿದ್ದಾನೆ. ಇದು ಯಾರಿಗೂ ಗೊತ್ತಾಗೋದಿಲ್ಲ. ಇರೋ ಬಿಟ್ಟಿ ಸಿಗ್ತತೆ ಬಿಟ್ಟಿ ಸಿಗ್ತತೆ ಅಂತ ಹೇಳಿ ಹೆಣ್ಮಕ್ಳು ಆಸೆ ಬಿದ್ದು ಇವತ್ತು ಗಂಡಸರಿಗೆ ಪ್ರಾಣ ಹೋಗ್ತಾ ಇದೆ. ಜೇಬಿ ಕತ್ತರಿ ಗಂಡಸರಿಗೆ ಆಗೋದು, ಹೆಂಗಸರಿಗೆ ಆಗೋದಿಲ್ಲ.
ಇಲ್ಲ, ಇದ್ರ ಬಗ್ಗೆ ನಮ್ದು ಆಪೋಸಿಟ್ ಇದೆ. ಯಾಕೆಂದ್ರೆ ಇಷ್ಟು ಏಕ್ ಒಂದೇ ಸತಿ ಈ ತರ ಜಾಸ್ತಿ ಮಾಡೋದು ಬಹಳ ಜನಗಳ ಮೇಲೆ ತುಂಬಾ ಆ, ಬಹಳ ಒಂಥರ ಅದು ಕೆಟ್ಟ ಪರಿಣಾಮ ಬೀರ್ತಾ ಇದೆ ಇದು. ಯಾಕೆಂದ್ರೆ ತುಂಬಾ ಕಷ್ಟ ಪೆಟ್ರೋಲ್ ಡೈಲಿ ಓಡಾಡೋದು, ವೆಹಿಕಲ್ಗಳು ಇದೇ ಆಗ್ಲಿ ಏನೇ ಆಗ್ಲಿ ಎಲ್ರಿಗೂ ಜನಸಾಮಾನ್ಯರಿಗೆ ತುಂಬಾ ತೊಂದರೆ ಆದ ಪ್ರಸಂಗ ಇದು. ಈ ತರ ಮಾಡಬಾರ್ದು.
ಮೇಡಮ್, ಇದಕ್ಕೆಲ್ಲ ಕಾರಣ ಗ್ಯಾರಂಟಿನೇ ಅಂತೀರಾ?
ಗ್ಯಾರಂಟಿನೇ ಕಾರಣ, ಗ್ಯಾರಂಟಿನೇ ಕಾರಣ. ಅಷ್ಟು ಗ್ಯಾರಂಟಿಗಳು ಕೊಡಬಾರ್ದಿತ್ತು, ಅಷ್ಟು ಗ್ಯಾರಂಟಿಗಳು ಕೊಟ್ಟು ದುರುಪಯೋಗ ಆಯ್ತು ಸರ್ಕಾರ ದುರುಪಯೋಗ.
ಇಲ್ಲ, ಎಲ್ಲ ಗ್ಯಾರಂಟಿಗಳನ್ನ ಕೊಟ್ಟು ಕೊಟ್ಟು ಸರ್ಕಾರ ನಡೆಸೋ ಒಂದು ಪರಿಸ್ಥಿತಿ ಕಷ್ಟ ಆಗ್ಬಿಟ್ಟೈತೆ. ಅದಕ್ಕೋಸ್ಕರ ಹಲವಾರು ವಿಧದ ಯಾವುದೇ ರೀತಿ ಪೆಟ್ರೋಲ್ ಇರ್ಬೋದು, ಬೇರೆ ಬೇರೆ ವಸ್ತುಗಳ ಬೆಲೆಗಳನ್ನು ಸಹ ಏರ್ತಾ ಇದ್ದಾವೆ. ಅದಕ್ಕೆ ಸಾಧ್ಯವಾದಷ್ಟು ಕಡಿಮೆ ಟ್ಯಾಕ್ಸ್ ಮಾಡ್ಕೊಂತ ಸರ್ಕಾರವನ್ನು ನಡೆಸ್ಬೇಕು.
ಸರ್, ಇದು ಜಾಸ್ತಿ ಆಗಕ್ಕೆ ಗ್ಯಾರಂಟಿಗಳೇ ಕಾರಣ ಅಂತೀರಾ?
ಹೌದು, ನೂರಕ್ಕೆ ನೂರು ಸತ್ಯ ರೀ ಅದು. ಯಾಕೆಂದರೆ ಬಂದ ಆದಾಯ ಎಲ್ಲ ಸರ್ಕಾರಕ್ಕೆ ಟ್ಯಾಕ್ಸ್ ಬಂದದ್ದೆಲ್ಲ ಜನಗಳಿಗೆ ಸ್ವಲ್ಪ ದುಡಿಯೋ ಮಾರ್ಗಗಳನ್ನು ತೋರಿಸ್ಬೇಕು ಹೊರತು ಇದು ಫ್ರೀ ಕೊಟ್ಟರೆ ಸ್ವಲ್ಪ ಜನಗಳು ಸಹ ಸೋಮಾರಿಗಳಾಗೋ ಅವಕಾಶ ಇರ್ತದೆ. ಅದು ನಮ್ಮ ಅಭಿಪ್ರಾಯ.
ರಾಜ್ಯ ಸರ್ಕಾರ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಬೇರೆ ಹಲವಾರು ದಾರಿಗಳಿದಾವೆ ಮಾಡಲಿಕ್ಕೆ. ಬಟ್ಟು ಈ ಫ್ರೀ ಬಸ್ಸು ತೆಗೆದ್ರೆ ಇದು ಯಾವುದು ಮಾಡೋದು ಬೇಕಾಗಿಲ್ಲ,
ಸರ್, ಹಾಗಿದ್ರೆ ಇದಕ್ಕೆಲ್ಲ ಕಾರಣ ಗ್ಯಾರಂಟಿಗಳೇ ಅಂತೀರಾ?
ಗ್ಯಾರಂಟಿಗಳೇ. ಮತ್ತು ಫ್ರೀ ಬಸ್ ಮಾಡಿರೋದು ಸ್ಟೂಡೆಂಟ್ಗಳಿಗೆ ಭಾಳ ತೊಂದರೆ ಆಗ್ತಾಯಿದೆ. ಬಸ್ ಸಿಗ್ತಾಯಿಲ್ಲ. ಬಸ್ಗಳ ಹತ್ರ ಸ್ಟೂಡೆಂಟ್ ಹೋದರೆ ಅವರೆಲ್ಲ ಟೂರ್ ಹೋಗೋ ಹೆಂಗಸರು ಮನೆಯಲ್ಲಿ ಜಗಳ ಪಗಳ ಮಾಡ್ಕೊಂಬಂದು ಆರಾಮಾಗಿ ಬಸ್ ಸ್ಟ್ಯಾಂಡಿಗೆ ನಿಂತಿರ್ತಾರೆ. ಅವ್ರ ಹತ್ಕೊಂಡು ಅಡ್ಡಾಡ್ತಾರೆ. ಸ್ಟೂಡೆಂಟ್ಗಳಿಗೆ ಅನ್ಯಾಯ ಆಗ್ತಾಯಿದೆ.
ಇದನ್ನು ಆದಷ್ಟು ಬೇಗ ಫ್ರೀ ಬಸ್ ತೆಗೆದ್ರೆ ಭಾಳ ಒಳ್ಳೆಯದು.
ಮೇಡಮ್ರೆ, ನಾವು ಒಬ್ಬ ಟೂ ವೀಲರ್ ರೈಡರಾಗಿ ಹೇಳ್ತಾ ಇದ್ದೀನಿ, ಇದು ಗ್ರಾಹಕರಿಗೆ ಭಾಳ ಹೊರೆ ಆಗೋಂಥ ಕೆಲಸ. ಆದಷ್ಟು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಆಗಲಿ ಗ್ರಾಹಕರ ಹಿತಾಸಕ್ತಿ ಕಾಪಾಡ್ಬೇಕಂತ ನನ್ನ ಅಭಿಪ್ರಾಯ.
ಸರ್, ಮಾಡಿದ್ರೆ ಒಂದ್ ರೂಪಾಯಿ ಕಡಿಮೆ ಮಾಡ್ತಾ ಇದ್ರೆ, ಇಲ್ಲ ಅಂದ್ರೆ ದುಪ್ಪಟ್ಟ ಮಾಡ್ತಾರೆ ಸರ್.
ಅದು ನೋಡ್ರಿ, ಮಾಡಿದರೆ ಕರೆಕ್ಟ್ ನೀವು ಹೇಳ್ತಿರೋದು. ಮಾಡಿದರೆ ಈಗ ಏರ್ ಏರಿಕೆ ಆಗ ಜಾಸ್ತಿ ಆಕೈತಿ, ಕಮ್ಮಿ ಆಗೋದು ಕಮ್ಮಿ ಆಕೈತಿ, ಹೌದ್ರಾ? ಹಂಗಾಗಿ ಏರಿಕೆನ ಕಮ್ಮಿ ಮಾಡ್ಬೇಕು, ಹೌದ್ರಾ? ನನ್ನ ಅಭಿಪ್ರಾಯ ಇಷ್ಟೇ.
ಇವಾಗ ರಾಜ್ಯ ಸರ್ಕಾರ ಪೆಟ್ರೋಲು ಡೀಸೆಲ್ ದರ ಜಾಸ್ತಿ ಮಾಡಿದೆ ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಏನು ಹೇಳೋದು ಮೇಡಮ್, ಎಲೆಕ್ಷನ್ ಮುಗಿನ ಮುಂಚೆ ಒಂದು ಮಾತಾಡ್ತಾರೆ, ಎಲೆಕ್ಷನ್ ಆಗಿದೊಂದು ಮಾತಾಡ್ತಾರೆ. ಎಲ್ಲ ಜನ ನೋಡ್ತಿದ್ದಾರೆ ಸರ್ಕಾರದ ಬಗ್ಗೆ. ಸೊ ನಿಜವಾಗ್ಲೂ ಇದು ತುಂಬ ಸಾಮಾಜಿಕ ಈ ಜನರಿಗೆಲ್ಲ ಇದು ಭಾಳ ಹೊಡೆತ ಬೀಳ್ತದೆ. ಸೊ ಇಳ್ಸಕ್ಕರ ರೇಟು ಇಳ್ ಇಳ್ಸ ಏರ್ಸಕ್ಕರ ಜಾಸ್ತಿ ಏರಿಸ್ತಾರೆ, ಇಳ್ಸಕ್ಕರ ಕಡಿಮೆ ಏರಿಸ್ತಾರೆ. ಸೊ ಇದನ್ನೆಲ್ಲ ನೋಡಬೇಕು. ಪಾಪ ಎಲ್ಲ ಇದ್ದಂಥವ್ರು ಇರಲ್ಲ, ಇಲ್ದಂಥವ್ರು ಇರಲ್ಲ. ಸೊ ಸರ್ಕಾರ ಇದ್ರದ್ದು ತುಂಬ ಎಲ್ಲ ಗಮನ ಕೊಟ್ಟು ಸೊ ಇದರಿಂದ ಎಲ್ಲರಿಗೂ ಒಳ್ಳೇದಾಗಬೇಕು. ಸೇ ಎಲೆಕ್ಷನ್ ಮುಂದಾಗ ಒಂದು ಮಾಡಬೇಕು, ಎಲೆಕ್ಷನ್ ಆದ ನಂತರ ಮಾಡೋಕೆ ಹೋಗ್ಬಾರ್ದು. ಸೊ ಎಲ್ಲ ನೋಡ್ಬೇಕು, ಗಮನ ಇಟ್ಟು ಯಾವುದೇ ಥರ ತೀರ್ಮಾನ ತೊಗೊಂಡ್ರು ಸರ್ಕಾರ ಇದಿರ್ಬೇಕಷ್ಟೇ.
ಸರ್, ಇದು ಗ್ಯಾರಂಟಿಯಿಂದ ಹಿಂಗೆ ಆಯ್ತಾ ಜಾಸ್ತಿ ಪೆಟ್ರೋಲು ಡೀಸೆಲು?
ಪರ ಪ ಪ್ರತ್ಯಕ್ಷವಾಗಿಲ್ಲ ಅಂದ್ರೆ ಪರೋಕ್ಷವಾಗಾರ ಹೊಡೆತ ಕೊಟ್ಟತ್ತೆ ಮೇಡಮ್ ಇದು. ಮತ್ತೆ ಡೈರೆಕ್ಟಾಗಿ ಹೇಳಕ್ಕೆ ಬರಲ್ಲ, ಇಂಡೈರೆಕ್ಟಾಗಿ ಅಂತೂ ಹೊಡೆತ ಕೊಡ್ತತೆ. ಸೊ ಹಂಗೆ ಅಲ್ಲ, ಇಲ್ಲಿ ಎಂಟಣಿ ತಗೊಂಡ್ರೆ ಬೇರೆ ಕಡೆಯಿಂದ ಒಂದು ರೂಪಾಯಿ ತಗೊಂತ ಇದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ಸರ್, ರಾಜ್ಯ ಸರ್ಕಾರ ಇವಾಗ ಪೆಟ್ರೋಲು ಡೀಸೆಲ್ ದರ ಜಾಸ್ತಿ ಮಾಡಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದ್ರ ಬಗ್ಗೆ ಇದು ಸ್ವಲ್ಪ ಜಾಸ್ತಿನೇ ಆಗಿದೆ ಈಗ ಪೆಟ್ರೋಲ್ ಡೀಸೆಲ್. ಈಗಿನ ವಾತಾವರಣಕ್ಕೆ ಸ್ವಲ್ಪ ಕಮ್ಮಿ ಮಾಡ್ಬೋದಿತ್ತು. ಈಗ ಎಲೆಕ್ಷನ್ ಆದಿಂದ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, ಸ್ವಲ್ಪ ವಜ್ಜೆ ಆಗಿದೆ ಈಗ ಹಾಕ್ಸೋ ಪೆಟ್ರೋಲ್. ನೋಡಿರಿ, ಇದ್ಕಿದ್ದಂಗೆ ನೈಟ್ ಮಾಡೋರು ಈಗೆಲ್ಲ ಬೆಳಗ್ಗೆನೇ ಮಾಡ್ತಿದಾರೆ ಮಧ್ಯಾಹ್ನ. ನಮಗೆ ಕಸ್ಟಮರಿಗೆ ಭಾಳ ಇದಾಗಿದೆ, ವಜ್ಜೆ ಆಗಿದೆ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ನೋಡ್ಬೇಕು ಸರ್ಕಾರ ಏನು ಮಾಡುತ್ತೆ.
ರಾಜ್ಯ ಸರ್ಕಾರ ಪೆಟ್ರೋಲು ಡೀಸೆಲ್ ದರ ಜಾಸ್ತಿ ಮಾಡಿದೆ, ಏನಂತೀರಿ ಸರ್?
ಹೇಳೋದಕ್ಕೇನಿಲ್ಲ, ಎಲೆಕ್ಷನ್ ಮುಗೀತು, ಅವ್ರ ಕೆಲ್ಸಗಳಾದವು, ಈಗ ಅದಕ್ಕೋಸ್ಕರನೇ ಅವ್ರು ರೇಟ್ ಜಾಸ್ತಿ ಮಾಡೋದಷ್ಟೇ. ಮೊದಲಿಗೆಲ್ಲ ಎಲೆಕ್ಷನ್ಗೋಸ್ಕರ ಎರಡು ರೂಪಾಯಿ ಒಂದು ರೂಪಾಯಿ ಕಮ್ಮಿ ಮಾಡಿದ್ರು, ಈಗ ಮತ್ತೀಗ ಎಲೆಕ್ಷನ್ ಮುಗೀತು, ಅವ್ರು ಮತ್ತೆ ಅದೇ ಜಾಸ್ತಿ ಮಾಡಿದಾರೆ ಅಷ್ಟೆ.
ಏರಿಸ್ಬೇಕಾರೆ ಐದು ರೂಪಾಯಿ ಮಾಡ್ತಾರೆ, ಸಾಮಾನ್ಯ ಇಳಿಸಬೇಕಾರೆ ಐವತ್ತು ಪೈಸೆ ಮಾಡ್ತಾರೆ. ಏ ಇಳಿಸಿದ್ವಿ ಪೆಟ್ರೋಲ್ ರೇಟು ಅಂತಾರೆ. ನಮಗೆಲ್ಲ ಭಾರ ಆಗ್ಬಿಟ್ಟೈತಿ, ಇದು ಇದು ಆಗೈತಿ. ಆದ ಕಾರಣದಿಂದ ಒಂದು ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಳ್ಳೇದು ಅನಿಸ್ತೈತಿ. ಅದಕ್ಕೋಸ್ಕರ ಇದು ಮಾಡ್ಬೇಕಮ್ಮ. ಅದಕ್ಕೋಸ್ಕರ ಏನು ಸಾಧ್ಯ ಆದಷ್ಟು ಮಾಡ್ಬೇಕು. ಇವರು ಏನು ಮಾಡ್ತಾರೆ, ರೈಸ್ ಮಾಡ್ಬೇಕಾರೆ ಆರು ಏಳು ರೂಪಾಯಿ ಏರಿಸ್ತಾರೆ, ನಮಗೆ ಕಮ್ಮಿ ಮಾಡ್ಬೇಕಾರೆ ಐವತ್ತು ಪೈಸೆ ಕಮ್ಮಿ ಮಾ ರೇಟ್ ಕಮ್ಮಿ ಮಾಡಿ ಅಂತಾರೆ, ವೇರಿಯೇಷನ್ ಮಾಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಆದಷ್ಟು ಬೇಗ ನೋಡಿ ಎಲ್ಲ ಇದು ಮಾಡಿ ಗ್ಯಾರಂಟಿಗಳು ನಿಲ್ಲಿಸಿ ಇದನ್ನೇನಾರು ಆದ್ಯತೆ ಕೊಡ್ಬೇಕು ಇದಕ್ಕೆ. ಸ್ವಲ್ಪ ಸ ನಮಗೆಲ್ಲ ಅನುಕೂಲ ಆಕೈತಿ.
ಈಗ ರಾಜ್ಯ ಸರ್ಕಾರ ವಾಹನ ಸವಾರರಿಗೆ ಬಿಗ್ ಶಾಕನ್ನ ನೀಡಿದೆ, ಪೆಟ್ರೋಲ್ ದರ ಮತ್ತೆ ಡೀಸೆಲ್ ದರ ಜಾಸ್ತಿ ಮಾಡಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅಲ್ಲ, ತುಂಬ ಜನಗಳಿಗೆ ಹೊರೆ ಆಗುತ್ತೆ ಮೇಡಮ್. ಈ ಥರ ಇವರು ಒಂದು ಲೀಟ್ರಿಗೆ ಮೂರು ರೂಪಾಯಿ ಜಾಸ್ತಿ ಮಾಡೋದ್ರಿಂದ ಗ್ರಾಹಕರ ಮೇಲೆ ಭಾಳ ಹೊರೆ ಆಗುತ್ತೆ. ಇದರಿಂದ ಈ ಮಾಡಿರೋದು ನಮಗೇನು ಅಷ್ಟು ಇದು ಅನಿಸಲ್ಲ, ಇದು ಭಾಳ ಅನ್ಯಾಯ ಅಂತ ಅನಿಸುತ್ತೆ.
ಉಚಿತ ಅಂತ ಹೇಳ್ತಾರೆ ರೀ, ಉಚಿತ ಯಾವುದು ಉಚಿತ ಇಲ್ಲ. ಎಲ್ಲ ನಮ್ಮ ಮೇಲೆ ಟ್ಯಾಕ್ಸ್ ಹಾಕ್ಬಿಟ್ಟು ಸರ್ಕಾರ ನಮಗೆ ಅದು ಇದು ಉಚಿತ ಅಂತ ಹೇಳ್ತಾ ಇದ್ದಾರೆ. ಯಾವುದು ಉಚಿತ ಕೊಟ್ಟಿದ್ದಾರೆ? ಪ್ರತಿಯೊಂದು ನೋಡ್ರಿ, ಎಲ್ಲದ್ರ ಮೇಲೂ ಟ್ಯಾಕ್ಸ್ ಜಾಸ್ತಿ ಆಗಿದೆ ಈಗ.
ಪೆಟ್ರೋಲ್ ಮತ್ತೆ ಡೀಸೆಲ್ ದರ ಜಾಸ್ತಿ ಮಾಡಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಏನು ಕರ್ನಾಟಕದಲ್ಲಿ Congress ಸರ್ಕಾರ ಬಂದ ನಂತರ ಈ ಸಾರ್ವಜನಿಕರಿಗೆ ಬೇಕಾದಂಥ ಅಗತ್ಯ ವಸ್ತುಗಳು ದಿನ ದಿನ ಏರ್ತಾ ಇದೆ. ದಿನತಿ ದಿನಸಿ ವಸ್ತುಗಳಿರ್ಬೋದು, ತರಕಾರಿ ಇರ್ಬೋದು. ಇವತ್ತು ನೋಡಿರಿ, ಟೊಮೊಟೊ ಸಾವಿರದ ನಾನ್ನೂರು ಸಾವಿರದ ಐನೂರು ರೂಪಾಯಿ ಒಂದೊಂದು ಬಾಕ್ಸ್ ಆಗ್ತಾಯಿದೆ. ಅದಾದಮೇಲೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಹಾಲಿನ ದರ ಜಾಸ್ತಿ ಆಗಿದೆ. ಇವರೇನು ಗ್ಯಾರಂಟಿಗಳಿಗೆ ಹಣ ಕೊಡೋದ್ರಲ್ಲಿ ಏನು ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ, ತಮ್ಮ ಜೇಬನ್ನು ತುಂಬಿಸ್ತಾ ಇದ್ದಾರೆ, ಲೂಟಿ ಹೊಡಿತಾ ಇದ್ದಾರೆ. ಆದರೆ ಗ್ರಾಹಕರ ಮೇಲೆ ಆದಷ್ಟು ಮಧ್ಯಮ ವರ್ಗದ ಜನರಿಗೆ ಮತ್ತು ಬಡವರಿಗೆ ಇವರಿಂದ ತೊಂದರೆ ಆಗ್ತಾ ಇದೆ ಸರ್ಕಾರದಿಂದ, Congress ಸರ್ಕಾರದಿಂದ.
ಸರ್, ಚುನಾವಣೆ ಮುಗ್ದ ಬೆನ್ನಲ್ಲೇ ಇವಾಗ ರಾಜ್ಯ ಸರ್ಕಾರ ಪೆಟ್ರೋಲು ಡೀಸೆಲ್ ದರ ಜಾಸ್ತಿ ಮಾಡಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದಕ್ಕೆಲ್ಲ ಗ್ಯಾರಂಟಿನ ಕಾರಣ ಅನ್ನಿಸ್ತೈತಿ. ಗ್ಯಾರಂಟಿ ಮಾಡಿರೋದ್ರಿಂದ ಎಲ್ಲರಿಗೇನು ಉಪಯೋಗ ಆಗಿಲ್ಲ ಇದು. ಅತೀ ಮಧ್ಯಮ ವರ್ಗದವ್ರಿಗೆ, ಬಡವರಿಗೆ ಅವ್ರಿಗೆ ಉಪಯೋಗ ಆಗೈತಿ. ಅವ್ರಿಗೆ ಉಪಯೋಗ ಆಗೈತಿ ಅಂದರೂ ಕೂಡ ಎಲ್ಲ ಈ ನಮ್ಮ ಮೇಲೇ ಎಲ್ಲ ಹೊರೆ ಹಾಕ್ತಾಯಿದ್ದಾರೆ. ಈ ನೋಡಿರಿ, ಇನ್ನು ಎಲೆಕ್ಷನ್ ಆಗಿನೂ ಭಾಳ ದಿವಸನೂ ಆಗಿಲ್ಲ ಅಲ್ಲ, ಮೂರು ರೂಪಾಯಿನ ಜಾಸ್ತಿ ಆಗಿದೆ. ಇನ್ನು ಮುಂದಿನ ಇನ್ನು ಮತ್ತೆ ಜಾಸ್ತಿ ಮಾಡ್ಕೊಂತನೇ ಹೋಗ್ತಾರೆ. ಅದು ಗ್ಯಾರಂಟಿ ಕೆಲವೊಂದು ಉಪಯೋಗ ಅದಾವೆ, ಕೆಲವೊಂದು ಉಪಯೋಗ ಇಲ್ಲ. ಈ ರೇಷನ್ ಕೊಡ್ತಾರೆ ಅಕ್ಕಿ ಬಡವ್ರ ಬಗ್ಗರಿಗೆ, ಅದು ಓಕೆ. ಈ ಬಸ್ಸಿಂದು, ಈ ಮನೆ ಕರೆಂಟಿಂದು ಅವೆಲ್ಲ ಇಷ್ಟು ಅವಶ್ಯಕತೆ ಏನಿಲ್ಲ ನನಗನ್ಸೋದು. ಇವೆಲ್ಲ ಕಮ್ಮಿ ಆದ್ರೆ ಆಟೋಮೆಟಿಕ್ಕಾಗಿ ಎಲ್ಲ ಕಮ್ಮಿ ಅದೇ ಆಗ್ತವೆ. ಫಸ್ಟು ಸರ್ಕಾರ ಇವನ್ನ ಸ್ವಲ್ಪ ನಿಲ್ಸೋದು ಪಾಡ ಅನಿಸ್ತದೆ, ಸೂಕ್ತ.
ರಾಜ್ಯ ಸರ್ಕಾರ ಮಾಡಿದ್ದು ಭಾಳ ಅನ್ಯಾಯ ಮಾಡಿದೆ. ಈ ಹಿಂದೆ BJP ಸರ್ಕಾರ ಇಷ್ಟೊಂದೆಲ್ಲ ಏನು ಮಾಡಿದ್ದಿಲ್ಲ. ಇವರು ಪುಕ್ಸಟೆ ಇದಂತ ಬಿಂಬಿಸಿ ಈಗ ನೇರವಾಗಿ ಮತ್ತು ರೈತರಿಗೆ ಮತ್ತು ವಾಹನ ಸವಾರರಿಗೆ ಭಾಳ ಭಾಳ ಇದು ಎಫೆಕ್ಟ್ ಆಗಿದೆ. ಇದನ್ನು ಖಂಡಿಸ್ತೇವೆ ನಾವು. ಯಾಕೆಂದರೆ ನಮಗೆ ಬೇಕಿತ್ತ ಇದು. ಈ ಕರ್ನಾಟಕ ಸರ್ಕಾರ ಏನು ಮಾಡೈತೆ ಅಂತಂದ್ರೆ ಬಿಟ್ಟಿ ಭಾಗ್ಯಗಳಿಗೆ ಬಲಿಯಾಗಿ ನಾ ಅದು ನಮಗೆ ಸಮಂಜಸ ಅಲ್ಲದು. ಇವರು ತಮ್ಮ ಬೆಳೆಕಾಳು ಬೇಯಿಸ್ಕೊಳಕ್ಕೋಸ್ಕರ ಬಿಟ್ಟಿ ಭಾಗ್ಯ ಮಾಡಿ ಈ ವಾಹನ ಸವಾರರಿಗೆ ಆ ಪೆಟ್ಟನ್ನು ನಮ್ಮ ವಾಹನ ಸವ ಸವಾರರಿಗೆ ಇವರು ಹೊರೆ ಹಾಕಿದ್ದಾರೆ. ಇದನ್ನು ಇದನ್ನು ಖಂಡಿಸ್ತೇವೆ ಮತ್ತು ಇದನ್ನು ವಾಪಸ್ ತಗೋಬೇಕು. ಇವರು ಬೆಲೆ ಏರಿಕೆಯನ್ನು ವಾಪಸ್ ತಗೋಬೇಕು. BJP ಸರ್ಕಾರ ಎಷ್ಟೋ ಉತ್ತಮಿತ್ತು, ಈ ಇದು ನಮಗೆ ಸರಿ ಇಲ್ಲ.
ಇದಾಗಿತ್ತು ಪೆಟ್ರೋಲ್ ಡೀಸೆಲ್ ದರದ ಏರಿಕೆಯ ಬಗ್ಗೆ ಜನರ ಅಭಿಪ್ರಾಯ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ one Kannada news. Camera person ಅಣ್ಣೆ ಜೊತೆ ಸ್ಪಂದನ.